AIDSO ವಿದ್ಯಾರ್ಥಿ ಸಂಘಟನೆಗಳ ವತಿಯಿಂದ ಹಲಕರ್ಟಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ನೀಡಿ ಅಭಿವೃದ್ಧಿಪಡಿಸುವಂತೆ ಆಗ್ರಹಿಸಿ ಗ್ರಾಮದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಗಮಿಸಿದ ಶ್ರೀಮತಿ ಹೀರಾಬಾಯಿ ಹಲಕರ್ಟಿ ಕ್ಲಸ್ಟರ್ ಸಂಪನ್ಮೂಲದವರು ಬಂದು ಮನವಿ ಪತ್ರ ಸ್ವೀಕರಿಸಿದರು.
ಬೇಕು. ಜಿಂದಾಬಾದ್ AIDSO ಜಿಂದಾಬಾದ್. ಭಗತ್ ಸಿಂಗರ ದೇಶದಲ್ಲಿ ಶಾಲೆ ಮುಚ್ಚಲು ಬಿಡುವುದಿಲ್ಲ. ನೇತಾಜಿಯ ದೇಶದಲ್ಲಿ ಶಾಲೆ ಮುಚ್ಚಲು ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಮೂಲಭೂತ ಸೌಕರ್ಯ ಇಲ್ಲಾರ್ದನೆ, ಶಿಕ್ಷಕರಿಲ್ಲಾರ್ದನೆ, ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಲಾರ್ದನೆ ಇವತ್ತು ಭಾಗದಲ್ಲಿ ಒಳ್ಳೆ ಶಿಕ್ಷಣ ಕೊಡಬೇಕು, ಗುಣಮಟ್ಟ ಶಿಕ್ಷಣ ಸಿಗಬೇಕು ಅಂದ್ರೆ ಅದು ಹೇಗೆ ಸಾಧ್ಯ? ಇದು ಒಂದ್ ಕಡೆಯಿಂದ ಸರ್ಕಾರ ಗಮನ ಹಾಕ್ಬೇಕಾಗಿದೆ ಸ್ನೇಹಿತರೆ. ಎಲ್ಲಿ ಗುಣಮಟ್ಟದ ಶಿಕ್ಷಣ ದೊರಕಬೇಕಂದ್ರೆ ಏನು ಮಕ್ಕಳಿಗೆ ಲೈಬ್ರರಿ ವ್ಯವಸ್ಥೆ ಆಗ್ಬೇಕು, ಗುಣಮಟ್ಟದ ಬಿಲ್ಡಿಂಗ್ ವ್ಯವಸ್ಥೆ ಆಗಿರ್ಬೇಕು, ಸಮರ್ಪಕವಾಗಿರ್ತಕ್ಕಂಥ ಶಿಕ್ಷಕರು ಇರ್ಬೇಕು. ಇದನ್ನೆಲ್ಲಾನು ಕೂಡ ಇಲ್ಲಾರ್ದೇನೆ ಇವತ್ತು ನಮ್ಮ ಶಾಲೆಯಲ್ಲಿ ಮಕ್ಕಳಿಲ್ಲ, ಹಾಗಾಗಿ ನಾವು ಅದನ್ನ ವಿಲೀನ ಮಾಡ್ತೀವಿ, ಅದನ್ನ ಮುಚ್ತೀವಿ. ಅದಕ್ಕೆ ಮುಚ್ಚಿಗೆ ಏನ್ ಮಾಡ್ತೀವಪ್ಪ ಅಂದ್ರೆ ದಂಧ ಕೊಟ್ಟಿಗೆ ಮಾಡ್ತೀವಿ ಅಷ್ಟೇನೆ. ಇಲ್ಲಪ್ಪ ಅಂದ್ರೆ ಏನೋ ಕುಡುಕರಿಗೆ ಒಂದಿವ್ಸ ಜಾಗ ಮಾಡ್ಕೊಡ್ತೀವಿ, ಕುಡಿರಪ್ಪ ಹಾಳಾಗಿರಿ ಅಂತೀವಿ. ಅದನ್ನ ಬಿಟ್ಟು ಆ ಬಿಲ್ಡಿಂಗ್ ಅನ್ನ ನೀವೇನ್ ವ್ಯವಸ್ಥೆ ಮಾಡ್ತೀರಿ? ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡ್ಲಾರ್ದೇನೆ ಇವತ್ತು ಎಲ್ಲಾ ಎಂಪಿಗಳು, ಶಾಸಕರು ಅವರವರ ಸಂಬಳಗಳನ್ನ ಏರ್ಸ್ಕೊಂಡ್ಬಿಟ್ಟಿದಾರೆ. 50,000 ಇದ್ರೆ ಒಂದೊಂದ್ ಲಕ್ಷ ರೂಪಾಯಿ ಮಾಡ್ಕೊಂಡ್ರೆ, ಒಂದೊಂದ್ ಲಕ್ಷ ಇದ್ರೆ ಎರಡೆರಡು ಲಕ್ಷ ರೂಪಾಯಿ ಅವ್ರ ಸಂಬಳಗಳು ಜಾಸ್ತಿ ಮಾಡ್ಕೊಂಡ್ರ. ಆದ್ರೆ ಇವತ್ತು ಕಲ್ಯಾಣ Karnataka ದಲ್ಲಿ 20,000 ಶಿಕ್ಷಕರ ಕೊರತೆ ಇದೆ ಇವತ್ತು. ಅದನ್ನ ಫಿಲ್ಫಿಲ್ ಮಾಡಲು ಇವತ್ತು ಸರ್ಕಾರ ಫೇಲ್ ಆಗಿದೆ. ಇವತ್ತು
ನಾಯಕರು ಕೂಡ ಮಾತಾಡ್ತಾ ಹೇಳ್ತಿದ್ರು, ಇವತ್ತು ನಾವು ಈ ಹೋರಾಟ ಮಾಡಿದ ತಕ್ಷಣನೇ, ಒಂದ್ ಮನವಿ ಪತ್ರ ಕೊಟ್ಟ ತಕ್ಷಣನೇ ಎಲ್ಲ ಬಗೆಹರುತ್ತೆ, ಅಲ್ಲಿಗೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾರ ಮುಚ್ಚಲ್ಲ ಅಂತ ಅನ್ನೋದಲ್ಲ. ಈ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ನಡಿಬೇಕು. ಜನ ಹೋರಾಟ.
ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಯಾಕಲ್ಲಿ ಸಮಸ್ಯೆಗಳು ಏನಿದಾವ ಅಂತಕ್ಕಂಥದನ್ನ ಯೋಚನೆ ಮಾಡ್ಲಾರ್ದೇನೆ ಇವತ್ತು ಏಕಾಏಕಿಯಾಗಿ 6,000 ಚಿಲ್ಲರೆ ಸರ್ಕಾರಿ ಶಾಲೆಗಳನ್ನ ಇವತ್ತು ಮುಚ್ಚೋದಕ್ಕೆ ಹೊರಟಿದೆ. ಎಲ್ಲಾ ಶಾಲೆಗಳಲ್ಲಿ ಇವತ್ತು ನಾವು ನೋಡ್ತಾ ಇದೀವಿ, ಒಂದ್ ಕಡೆಯಿಂದ ಶಿಕ್ಷಕರಿಲ್ಲ, ಇನ್ನೊಂದ್ ಕಡೆ ಗುಣಮಟ್ಟವಾಗಿರ್ತಕ್ಕಂಥ ಬಿಲ್ಡಿಂಗ್ಗಳಿಲ್ಲ. ಇವಾಗ ಎಷ್ಟೇನು ಮಳೆಗಾಲ ಏನು ಸ್ಟಾರ್ಟ್ ಆಗಿದೆ, ಇವಾಗ ನಾಳೆಯಿಂದ ಎಲ್ಲಾ ಕಡೆ ಛತ್ಗಳೆಲ್ಲ ಕೂಡ ಇವತ್ತು ಬಿದ್ದು ಬಿಡ್ತಾವ. ಇವತ್ತು ಮಕ್ಕಳೇನ್ ಶಾಲೆಗೆ ನಾವು ಹೋಗಿರ್ತೀವಿ, ನಮ್ಮ ಮಕ್ಕಳ ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಇದೆ ಸ್ನೇಹಿತರೆ. ಸುಮಾರು 25-35 ವರ್ಷಗಳ ಹಿಂದಿರ್ತಕ್ಕಂಥ ಬಿಲ್ಡಿಂಗ್ ನ ಇವತ್ತು ಇನ್ನೂ ಕೂಡ ಸರ್ಕಾರಿ ಶಾಲೆಗಳು ಅದೇ ಒಂದು ಕೋಣೆಯಲ್ಲಿ ಇವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಒಂದು ಬಿಲ್ಡಿಂಗ್ ಅನ್ನ ಧ್ವಂಸಗೊಳಿಸಿ ಹೊಸ ಕಟ್ಟಡ ನಿರ್ಮಾಣ ಮಾಡುವಲ್ಲಿ ಸರ್ಕಾರದಲ್ಲಿ ಯಾವುದೇ ಯೋಜನೆಗಳಿಲ್ಲ. ಕಲ್ಯಾಣ Karnataka ದಲ್ಲಿ ಏನು ಮೊನ್ನೆ SSLC ಪರೀಕ್ಷೆಯಲ್ಲಿ.